ನಾವು ಇದನ್ನೇ ಮಾಡ್ತೀವಿ, ಹೀಗೆ ಮಾಡ್ತೀವಿ, ನಾವು ದೋ ನಂಬರ್ ಮಾಡ್ತೀವಿ, ನಾವು ತಪ್ಪು ಮಾಡಿದ್ದೀವಿ, ಈಗ ನೀವೇನು ಮಾಡೋರ, ನೀವೇನು ಎಮ್ ಎಲ್ ಎನೋ ಎಮ್ ಪಿನೋ, ಹಾಂ, ನೀವು ಯಾರು, ನೀವು ನಮ್ಮನ್ನು ಕೇಳೋರು ಯಾರು, ಹಂಗೆ ಹಿಂಗೆ ಅಂತೇಳಿ ಹೆಣ್ಣು ಮಕ್ಕಳನ್ನ ಮುಂದೆ ಮಾಡಿ ನಮಗೆ ಅಲ್ಲೇ ಪಿ ಡಿ ಒ ಸಾಹೇಬ್ರ ಎದುರುಗಡೆನೇ ನಮಗೆ ಹಲ್ಲೆ ಮಾಡಿದರು.
ಹಲ್ಲೆ ಮಾಡಿದ್ರು.
ಆತ್ಮೀಯ ವೀಕ್ಷಕರಿಗೆ ಸುವರ್ಣ ಜನನಿ ನ್ಯೂಸ್ಗೆ ಸ್ವಾಗತ.
ನರೆಗಾ ಯೋಜನೆ ಅಡಿ ನಡೆದ ಅವ್ಯವಹಾರ ಪ್ರಶ್ನಿಸಿದವನ ಮೇಲೆಯೇ ಮಾರಣಾಂತಿಕ ಹಲ್ಲೆ. ನರೆಗಾ ಯೋಜನೆಯಲ್ಲಿ ನಡೆದ ಅವ್ಯವಹಾರವನ್ನ ಪ್ರಶ್ನಿಸಿದ ಇಬ್ಬರು ವ್ಯಕ್ತಿಗಳ ಮೇಲೆ ಪಿಡಿಒ ಸೇರಿದಂತೆ ಇನ್ನುಳಿದವರು ಮಾರಣಾಂತಿಕ ಹಲ್ಲೆ ನಡೆಸಿದ ಘಟನೆ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕೆರೂರು ಗ್ರಾಮದಲ್ಲಿ ನಡೆದಿದೆ. ಕರ್ನಾಟಕ ರಾಜ್ಯ ರೈತ ಸಂಘ ಧ್ವನಿಯನ್ನ ಎತ್ತಿದ್ದು ಬೆಳಗಾವಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದೆ. ಇಂದು ಬೆಳಗಾವಿಯ ಜಿಲ್ಲಾಧಿಕಾರಿ ಕಾರ್ಯಾಲಯಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕೆರೂರು ಗ್ರಾಮದಲ್ಲಿ ಅವ್ಯವಹಾರ ನಡೆಸಿ ಅದನ್ನ ಪ್ರಶ್ನಿಸಿದ ಜನರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ ಪಿಡಿಒ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಮನವಿಯನ್ನ ಸಲ್ಲಿಸಲಾಯಿತು. ಚಿಕ್ಕೋಡಿ ತಾಲೂಕಿನ ಕೆರೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನರೇಗಾ ಯೋಜನೆಯಡಿ ಅವ್ಯವಹಾರ ನಡೆದಿದ್ದು, ಇದರ ವಿರುದ್ಧ ದೂರು ನೀಡಲು ಹೋದಾಗ ಪಿಡಿಒ ಸೇರಿದಂತೆ ಈ ಅವ್ಯವಹಾರದಲ್ಲಿ ಭಾಗಿಯಾದವರೆಲ್ಲರೂ ಸೇರಿ ಗಜೇಂದ್ರ ಸತ್ಯಪ್ಪ ಗಸ್ತಿ ಮತ್ತು ಅನಿಲ್ ದಾನೆ ಮೇಲೆ ಪಂಚಾಯತ್ನ ಒಳಗೆ ಮತ್ತು ಹೊರಗೆ ಕರೆದೊಯ್ದು ಮನ ಬಂದಂತೆ ಹಲ್ಲೆ ನಡೆಸಲಾಗಿದೆ. ಬಾರ್ ರಾಡ್ನಿಂದ ಹಲ್ಲೆ ನಡೆಸಿದ್ದು ಕಣ್ಣು ಮತ್ತು ದೇಹಕ್ಕೆ ಗಂಭೀರ ಗಾಯಗಳಾಗಿವೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಈ ಕುರಿತು ಪ್ರಕರಣ ದಾಖಲಿಸಲಾಗಿದೆ. ಆದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ತಪ್ಪಿತಸ್ಥರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಜಿಲ್ಲಾಧ್ಯಕ್ಷ ಗಂಗಾಧರ್ ದೊಡ್ಡಮನಿಯವರು ಒತ್ತಾಯಿಸಿದರು.
ಆ, ಚಿಕ್ಕೋಡಿ ತಾಲೂಕ ಕೆರೂರು ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಪಂಚಾಯತ್ ಹದ್ದಿಯಲ್ಲಿ ಬರುವಂತ ಆ, ನರೇಗಾ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅವ್ಯವಹಾರ ನಡೆದ ಬಗ್ಗೆ, ಅಂದ್ರೆ ಕೆಲ್ಸಕ್ಕೆ ಹೋಗ್ಲಾರ್ದ್ರಿಗೆ ಇವರು ಪೇಮೆಂಟ್ ಜಮಾ ಮಾಡಿದ್ದಾರೆ. ಅದನ್ನ ಖಂಡಿಸಿ ಇವರ ಅವರ ವಿರುದ್ಧ ಆ, ವ್ಯ- ದೂರನ್ನ ವ್ಯಕ್ತಪಡಿಸಕ್ಕೆ ಹೋದಾಗ ಆ, ಗಜೇಂದ್ರ ಸತ್ಯಪ್ಪ ಗಸ್ತೀರ್ ಮೇಲೆ ಮತ್ತು ಅನಿಲ್ ಧಾನೆ ಮೇಲೆ ಪಿ ಡಿ ಒ ಕರೆಸಿ ಅವ್ರನ್ನ ಮತ್ತು ಯಾರ್ಯಾರು ಇದ್ರಾಗ ಅವ್ಯವಹಾರನಾಗ ಶಾಮೀಲ್ ಇದಾರ ಅವ್ರನ್ನೆಲ್ಲ ಕರೆಸಿ ಇವ್ರ ಮೇಲೆ ಪಂಚಾಯತಿ ಒಳಗಡೆ ಮತ್ತು ಹೊರಗಡೆ ಹಲ್ಲೆ ಮಾಡಿಸಿದ್ದಾರೆ. ಮತ್ತು ಎಫ್ ಐ ಆರ್ ಆಗೈತಿ. ಎಫ್ ಐ ಆರ್ ಆದ್ರೂ ಕೂಡ ಇನ್ನೂ ತಪ್ಪಿಸ್ತರ ಮೇಲೆ ಯಾವುದೇ ತರ ಕ್ರಮ ಆಗಿಲ್ಲ ಮತ್ತು ಪಿ ಡಿ ಅವ್ರ ಮೇಲೂ ಯಾವುದೇ ತರ ಕ್ರಮ ಆಗಿಲ್ಲ. ನಮ್ದು ಇವತ್ತು ಏನಂದ್ರೆ ಡಿ ಸಿ ಹತ್ರ ಬಂದಿದ್ದ ಕಾರಣ ಯಾರ್ಯಾರು ತಪ್ಪಿಸಿದಾರ, ಪಿ ಡಿ ಅವ್ರು ಏನಿದೆ ಅವ್ಯವಹಾರದಲ್ಲಿ ಶಾಮೀಲ್ ಇದಾರ, ಅದೆಲ್ಲ ಪರಿಶೀಲನೆ ಮಾಡಿ ತಪ್ಪಿಸ್ತರ ವಿರುದ್ಧ ಕಾನೂನು ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಬೇಕು. ಮತ್ತು ಈ ಅವ್ಯವಹಾರ ನಡೆಸಿದನ್ನ ಹೊರ ತೆಗೆದು ಯಾರ್ಯಾರು ತಪ್ಪಿಸಿದಾರ ಇಂಜಿನಿಯರ್ ಹಿಡ್ಕೊಂಡು ಎಲ್ಲಾರು ಯಾರ್ಯಾರು ಇದಾರಲ್ಲ ಅವ್ರ ಮೇಲೆ ಕಾನೂನು ಕ್ರಮ ಶಿಕ್ಷೆ ಆಗಬೇಕು.
ಉದ್ಯೋಗ ಖಾತ್ರಿ ಯೋಜನೆಯಡಿ ಮನೆಯಲ್ಲಿ ಕುಳಿತವರಿಗೆ ವೇತನ ನೀಡಿ ನಿಜವಾಗಲೂ ಕೆಲಸ ಮಾಡಿದವರ ಮೇಲೆ ಅನ್ಯಾಯ ಮಾಡಲಾಗುತ್ತಿದೆ. ಇದನ್ನ ಪ್ರಶ್ನಿಸಿದ್ದಕ್ಕೆ ಗ್ರಾಮ ಪಂಚಾಯಿತಿಯವರು ಪತಿಯ ಮೇಲೆ ಹಲ್ಲೆ ನಡೆಸಿರುವುದಾಗಿ ಹಲ್ಲೆಗೊಳಗಾದವನ ಪತ್ನಿ ದೀಪಾ ಹೇಳಿದರು.
ರೀ ಉದ್ಧವ್ ಠಾಕ್ರೆದಾಗ ಕೆಲ್ಸ ಹೆಂಗಸರ್ ಮಾಡಾತಿರ್ರಿ.
ಆಗ ನಾ ಬ್ಯಾರೆದವ್ರಿಗೆ ಕೇಳಕ್ ಹೋದ, ಅವ್ರಿಗೆ ಮನ್ಯಾಗ ಕುಂದ್ರಸಿ ಪಗಾರ ಯಾಕ್ ಕೊಡ್ತೀರಿ, ಮತ್ ನಮ್ದು ಮಂದಿಗ ಕೊಡ್ರಿ ಪಗಾರ ಅಂತ ಅನ್ನಕ್ ಹೋಗಾನ್ರಿ. ವಿಡಿಯೋ ಬಡ್ಸಾಕ್ ಹಚ್ಚಿದಾರಿ.
ಆಫೀಸ್ನಾಗ ಕರ್ಸಿ
ಆಫೀಸ್ನಾಗ ಕರ್ಸಿರಿ, ಚೇರ್ ಮ್ಯಾಗ ಕುಂದ್ರಸಿದ, ನಾಲ್ಕ್ ಗಂಟೆಗ್ ಬಡ್ಸಾಕ್ ಹಚ್ಚಿದ.
ಒಳಗೂ ಹೋದೆ ಹೊರಗೂ ಹೋದೆ.
ಒಳಗೂ ಬಡಿದಿದಾರ, ಹೊರಗೂ ಬಡಿದಿದಾರ, ಯಾರ್ ಬಿಡ್ಸಾಕ್ ಬಂದಿಲ್ರಿ.
ನಿಮ್ಮ ಹೆಸರು?
ಹೆಂಗಸ್ರು ದೀಪಾ.
ನರೇಗಾ ಯೋಜನೆಯಡಿ ಕೆಲಸ ಮಾಡಿದ ಮಹಿಳೆಯರ ಖಾತೆಯಲ್ಲಿ ಹಣ ಸಂದಾಯವಾಗದೆ ಕೆಲಸ ಮಾಡದ ಮಹಿಳೆಯರ ಖಾತೆಗೆ ಹಣ ಸಂದಾಯವಾಗಿರುವುದನ್ನು ಪ್ರಶ್ನಿಸಿದ್ದಕ್ಕೆ ಪಿಡಿಒ ಹೊರಗಿನಿಂದ ಜನರನ್ನ ಕರೆಯಿಸಿ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆಂದು ಹಲ್ಲೆಗೊಳಗಾದಂತಹ ಗಜೇಂದ್ರ ಸತ್ಯಪ್ಪ ಗಸ್ತಿ ಆರೋಪಿಸಿದರು. ಕರ್ನಾಟಕ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು ಈ ವೇಳೆ ಉಪಸ್ಥಿತರಿದ್ದರು.
ನಿಮ್ಮ ಮೇಲೆ ಯಾರು ಹಲ್ಲೆ ಮಾಡಿದ್ರು, ಎದಕ್ಕೆ ಮಾಡಿದ್ರು?
ಸರ್, ನಾವು ಪಂಚಾಯತಿಗೆ ಪಿ ಡಿ ಒ ಸಾಹೇಬರಿಗೆ ಭೇಟಿಯಾಗಲು ಹೋಗಿದ್ದೀವಿ.
ಕಾರಣ?
ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಮಾಡುವಂಥ ಹೆಣ್ಣು ಮಕ್ಕಳಿಗೆ, ಕೆಲಸ ಮಾಡೋವರಿಗೆ ಪೇಮೆಂಟ್ ಇಲ್ಲದೆ, ಕೆಲಸ ಮಾಡದೆ ಮನೆಯಲ್ಲಿ ಇದ್ದವರಿಗೆ ಪೇಮೆಂಟು ಅವರ ಅಕೌಂಟಿಗೆ ಹಣಗಳನ್ನು ಜಮಾ ಆಗಿದ್ದವು.
ಹ್ಞೂ ಹ್ಞೂ
ಇವು ಹಣಗಳು ಕೆಲಸ ಮಾಡದ ಕೆಳಗೆ ಯಾಕೆ ಹಣಗಳು ಜಮಾ ಆಗಿದೆ ಅಂತ ನಾವು ಪಿ ಡಿ ಒ ಸಾಹೇಬರಿಗೆ ನೇರವಾಗಿ ಕೇಳಲು ಹೋಗಿದ್ದೀವಿ ಸರ್.
ಹ್ಞೂ
ಆವಾಗ ಪಿ ಡಿ ಒ ಸಾಹೇಬ್ರು ಏನಂದ್ರಂದರೆ, ಇದು ತಪ್ಪಾಗಿದೆ, ನಾವು ಇದನ್ನು ಸರಿಪಡಿಸೋಣ, ಈಗ ಬೇಡ, ಸಾಯಂಕಾಲ ನಾಲ್ಕು ಗಂಟೆಗೆ ಬರ್ರಿ, ಎಲ್ಲ ಸರಿಪಡಿಸೋಣ ಅಂಥೇಳಿ ನಮ್ಮನ್ನು ಪಿ ಡಿ ಒ ಸಾಹೇಬರು ಕರೆಸಿದರು.
ಹ್ಞೂ ಕರ್ಸಿದ್ರು.
ಕರೆಸಿದ ಕಾರಣ ನಾವು ನೇರವಾಗಿ ಪಿ ಡಿ ಒ ಸಾಹೇಬರಿಗೆ ಭೇಟಿಯಾಗಲು ಹೋಗಿದ್ದೀವಿ.
ಹ್ಞೂ
ಮತ್ತು ಪಿ ಡಿ ಒ ಸಾಹೇಬ್ರ ಜೋಡ ನಮ್ಮದು ಮಾತುಕತೆ ನಡೆದಿತ್ತು.
ಹ್ಞೂ
ಮಾತುಕತೆ ನಡೆದಾಗ ಪಿ ಡಿ ಒ ಸಾಹೇಬರಿಗೆ ನಾವು ಕೇಳ್ತಿದ್ದೀವಿ, ಅಲ್ಲಿ ಬಂದಂಥ ಹೆಣ್ಣು ಮಕ್ಕಳಿಗಾಗಲಿ ಗಂಡು ಮಕ್ಕಳಿಗಾಗಲಿ ನಾವು ಯಾರು ಯಾರು
ಹ್ಞೂ ಯಾರು ಕರ್ಸಿದ್ರು ಅವ್ರನ್ನ? ಅವ್ರು ಬೇರೆದವ್ರು ಬಂದ್ರಲ್ಲಿ ಯಾರು ಕರ್ಸಿದ್ರು? ಪಿ ಡಿ ಒ ಕರ್ಸಿದ್ದ?
ಪಿ ಡಿ ಒ ಕರೆಸಿದ್ರು ಸರ್.
ಹಾಂ ಹಾಂ
ಪಿ ಡಿ ಒ ಸಾಹೇಬರು ಕರೆಸಿದ್ರು ಅವರಿಗೆ. ಆದರೆ ನಮಗೆ ಅವರಿಗೆ ಮಾತಿನ ಚಕಮಕಿ ಏನೂ ಇಲ್ಲ.
ಹಾಂ
ನಾವು ನೇರವಾಗಿ ಪಿ ಡಿ ಒ ಸಾಹೇಬ್ರು ಕೂಡ ಮಾತುಕತೆ ನಡೆದಿದ್ದು.
ಹ್ಞೂ
ಆದ ತಕ್ಷಣ ಇವರು ನಾವು ಇದನ್ನೇ ಮಾಡ್ತೀವಿ, ಹೀಗೆ ಮಾಡ್ತೀವಿ, ನಾವು ದೋ ನಂಬರ್ ಮಾಡ್ತೀವಿ, ನಾವು ತಪ್ಪು ಮಾಡಿದ್ದೀವಿ, ಈಗ ನೀವೇನು ಮಾಡೋರ, ನೀವೇನು ಎಮ್ ಎಲ್ ಎನೋ ಎಮ್ ಪಿನೋ, ಹಾಂ ನೀವು ಯಾರು, ನೀವು ನಮ್ಮನ್ನು ಕೇಳೋರು ಯಾರು, ಹಂಗೆ ಹಿಂಗೆ ಅಂಥೇಳಿ ಹೆಣ್ಣು ಮಕ್ಕಳನ್ನ ಮುಂದೆ ಮಾಡಿ ನಮಗೆ ಅಲ್ಲೇ ಪಿ ಡಿ ಒ ಸಾಹೇಬ್ರ ಎದುರುಗಡೆನೇ ನಮಗೆ ಹಲ್ಲೆ ಮಾಡಿದರು.
ಹ್ಞೂ ಹಲ್ಲೆ ಮಾಡಿದ್ರು.
ಬಡಿಯೋದು, ಹೊಡೆಯೋದು, ಜಗ್ಗಾಡೋದು, ಚಪ್ಪಲಿ ಬಡಿಯೋದು, ಅಂಗಿ ಹರಿಯೋದು ಪಿ ಡಿ ಒ ಸಾಹೇಬ್ರ ಎದುರುಗಡೆನೇ ಮಾಡಿದರು.
ಹ್ಞೂ ಹ್ಞೂ
ಆದರೆ ಪಿ ಡಿ ಒ ಸಾಹೇಬರು ತಮ್ಮ ಮೇಲೆ ಬರ್ತೈತೆ ಅಂತ ಹೇಳಿ ನಮ್ಮ ಹ್ಞೂ ಹಾಂ ಪೊಲೀಸರಿಗೆ ಫೋನ್ ಮಾಡಲು ಹೋದರೆ ಅನಿಲ್ ಢಾಣಿ ಕೈಯಿಂದ ಪಿ ಡಿ ಒ ಸಾಹೇಬರು ಫೋನನ್ನು ಕಸ್ಕೊಳ್ಳಲು ಪ್ರಯತ್ನಪಟ್ಟರು.
ಆಮೇಲೆ ಪೊಲೀಸರು ಫೋನ್ ಮಾಡಲಿ ಕೇಳಿ.
ಆದರೆ ಅನಿಲ್ ಢಾಣೆಯವರು ಪೊಲೀಸರಿಗೆ ಫೋನ್ ಮಾಡಿದರು. ಪೊಲೀಸರು ಬರೋಕ್ಕೆ ಲೇಟ್ ಆದ ಕಾರಣ ನಮ್ಮನ್ನು ಪಿ ಡಿ ಒ ಸಾಹೇಬರು ಆಫೀಸಲ್ಲಿ ಇಟ್ಕೊಳ್ಳಿಲ್ಲ.
ಹಾಂ
ಹೊರಗಡೆ ತಂದು ಅವ್ರ ಎದುರು ಅಲ್ಲೇ ಹೊರಗಡೆ ಬರ್ರಿ, ಅಲ್ಲೇ ಯಾರು ಬಗೆಹರಿಸೋಣ, ಹಂಗೆ ಹಿಂಗೆ ಅಂಥೇಳಿ ನಮ್ಮನ್ನು ತಂದು ಹೊರಗಡೆ ಪಂಚಾಯತಿ ಎದುರುಗಡೆ ಮಾರಣಾಸ್ತ್ರದಿಂದ ಜೀವ ಹಲ್ಲೆ ಮಾಡಿ ಸಮಾಜ ಗುಡಿ ಪಂಟ್ರಿಂದ ನಮ್ಮನ್ನು ಮಾನಹಾನಿ ಮತ್ತು ಇಜ್ಜತ್ ಪರಹಾಸ್ ಮಾಡಿ ಎಲ್ಲ ಜನಗಳ ಎದುರುಗಡೆ ನಮ್ಮನ್ನು ಹರಾಸ್ಮೆಂಟ್ ಮಾಡಿದ್ದಾರೆ.
ಹಲ್ಲೆ ಮಾಡಿದವ್ರು ಯಾರು ರೀ?
ಹಲ್ಲೆ ಮಾಡಿದವರು ಅರುಣ್ ಆನಂದ್ ಹವಾಲ್ದಾರ್, ಪರ್ವೀನ್ ಜುಗಳಿ ಮತ್ತು ಪರಶುರಾಮ್, ಇನ್ನಿತರು ಅವನ ಚಾಚಾಗಳು.
ಹ್ಞೂ.
ಟೋಟಲಿ ಇಲ್ಲ ಅಂದ್ರೆ ಅವರು ಏಳೆಂಟು ಮಂದಿ ಇದ್ದರು. ಹ್ಞೂ ಇದಕ್ಕೆಲ್ಲ ಮೂಲ ಕಾರಣ, ಇದಕ್ಕೆ ಯಾವುದೇ ಕಾರಣದಿಂದ ಇವರಿಗೆ ಯಾವುದೂ ಸಂಬಂಧ ಇಲ್ಲ, ಯಾವುದೂ ಸೂತ್ಕಿಲ್ಲ.
ಇವ್ರೇನು ಸಂಬಂಧ ಅದಕ್ಕೆ ರೀ? ಈಗ ಹಲ್ಲೆ ಮಾಡಿದವ್ರ?
ಹಲ್ಲೆ ಮಾಡಿದಕ್ಕೂ ಇದಕ್ಕೂ ಏನೂ ಸಂಬಂಧ ಇಲ್ಲ. ಇದಕ್ಕೆಲ್ಲ ಕಾರಣೀಭೂತ ಪಿ ಡಿ ಒ ಸಾಹೇಬ್ರೆ.
ಹ್ಞೂ
ಹಾಂ, ಪಿ ಡಿ ಒ ಸಾಹೇಬ್ರೆ ಮಾಡಿಸಿದ್ದಾರೆ ಇದನ್ನು.
ಹ್ಞೂ
ಅವರಿಗೆ ನಮಗೆ ಏನೂ ಸಂಬಂಧ ಇಲ್ಲ.
ಹ್ಞೂ.
ನಾವು ಸರ್ ಹೋಗಿದ್ದು ಯಾವ ಸಮಾಜಿಗೂ ಏನು ಬೇದಿಲ್ಲ, ಪಬ್ಲಿಕ್ಕಿಗೂ ಏನು ಅಂದಿಲ್ಲ, ಮತ್ತು ಯಾರು ಕೆಲಸ ಮಾಡೋದ್ರು ಬಿಟ್ಟಿದ್ದಾರೆ ಅವ್ರಿಗೆ ನಾವು ಏನು ಮಾತಾಡಿಲ್ಲ. ಟೋಟಲಿ ನಾವು ಕೇಳಿದ್ದು ಪಿ ಡಿ ಒ ಸಾಹೇಬ್ರಿಗೆ ಕೇಳಿದ್ದೀವಿ, ಸರ್ ಇದು ನಿರುದ್ಯೋಗಿಗಳಿಗೆ ಕೆಲಸ ಕೊಡಿರಿ, ಯಾರು ಕೈಲಾಗದವ್ರಿಗೆ, ನಮ್ಮಲ್ಲಿ ರೈತರಿದಾರ, ಕೆಲಸಕ್ಕೆ ಆಗದವ್ರಿಗೆ ಕೆಲಸ ಕೊಡೋನಿಲ್ಲ, ಅಂಥವ್ರಿಗೆ ಕೆಲಸ ಕೊಡಿರಿ, ಅಂಥವ್ರಿಗೆ ಒಳ್ಳೆ ಮಾಡಿರಿ, ಊರು ಸುಧಾರಣೆ ಆಗಲಿ ಸರ್ ಅಂತೇಳಿ ನಾವು ಹೋಗಿದ್ದು.
ಕೆಲಸ ಕೊಡ್ರಿ. ಹ್ಞೂ. ಅಂದ್ರೆ ನೀವು ಹೇಳೋ ಪ್ರಕಾರ ವ್ಯವ ಅವ್ಯವ್ರು ಏನು ಮಾಡ್ಯಾರ ಅವ್ರು?
ಅವ್ಯವಹಾರ ಏನು ಮಾಡಿದಾರೆ ಸರ, ಯಾರಿಗೆ ದುಡ್ಡು ಕೆಲಸಕ್ಕೆ ಯಾರು ಹೋಗಲಿಲ್ಲ ಅಂಥವ್ರ ಜಾಬ್ ಕಾರ್ಡ್ ಮ್ಯಾಗೆ ಅಕೌಂಟ್ಗೆ ಪೇಮೆಂಟ್ಗಳನ್ನ ಜಮಾ ಮಾಡಿ ಅವರಿಗೆ ಸರ್ ಪೇಮೆಂಟ್ ಜಮಾ ಆದ ಬಳಿಕ ಶಂಬರ್ ಶಂಬರ್ ರೂಪಾಯಿಯನ್ನು ಕೊಟ್ಟು ಆ ಅಕೌಂಟಿಂದ ಪೈಸೆಗಳನ್ನ ರೊಕ್ಕಗಳನ್ನ ಇವರು ಪಡೆದುಕೊಳ್ತಾರೆ, ಇವರು ತೊಗೋತಾರೆ ಸರ್.
ಅವ್ರಿಗೆ ಜಮ. ಹ್ಞೂ ಹ್ಞೂ ಹ್ಞೂ. ಆಯ್ತು, ನಿಮ್ಮ ಹೆಸರು ರೀ?
ನನ್ನ ಹೆಸರು ಗಜೇಂದ್ರ ಸತ್ತಪ್ಪ ಗಸ್ತೆ ಸರ್, ಕೇರೂರು, ಚಿಕ್ಕೋಡಿ ತಾಲೂಕು, ಬೆಳಗಾವಿ ಜಿಲ್ಲಾ ರೀ.
ಮತ್ತು ಯಾರ ಮೇಲೆ? ನೀವು ಒಬ್ಬರ ಮೇಲೆ ಹಲ್ಲೆ ಆಯ್ತಾ?
ಇಬ್ಬರು ಮಂದಿ ಮ್ಯಾಗ ಮೂರು ಮಂದಿಗೆ ಸರ್.
ಹ್ಞೂ ಹ್ಞೂ
ಸದ್ಗುರು ಅಂತೇಳ್ರಿ, ಆಮೇಲೆ ಪೋಪಟ್ ಪ ಪೋಪಟ್ ಢಾಣಿ, ಅನಿಲ್ ಢಾಣಿ, ಗಜೇಂದ್ರ ಗಸ್ತೆ.
ಹ್ಞೂ. ಆಮೇಲೆ ಅಲ್ಲಿಂದ ಎಲ್ಲಿ ಕರ್ಕೊಂಡು ಹೋದ್ರು ನಿಮ್ಗೆ?
ಅಲ್ಲಿಂದ ಸರ್ ಪಂಚಾಯತಿ ಮುಂದೆ ಹಲ್ಲೆ ಮಾಡೋಟ್ ಮಾಡಿ ಎಲ್ಲ ಜನಗಳ ನಮ್ಮದು ಇಜ್ಜತ್ತು ಮಾನ ಹರಿಯಾಸ್ ಮಾಡಿ ಅಲ್ಲಿಂದ ನಮ್ಮನ್ನು ಎಳೆದುಕೊಂಡು ಸಮಾಜ ಗುಡಿ ಪರ್ಯಂತ ಕರ್ಕೊಂಡು ಹೋಗಿ ಅಲ್ಲಿ ಸರ್ ಪೊಲೀಸರು ನಮ್ಮ ಎದುರುಗಡೆ ಇದ್ರೂ ಕೂಡ, ಪೊಲೀಸರು ನಮ್ಗೆ ಸೀದಾ ಸೆಕ್ಯೂರಿಟಿ ಇದ್ರೂ ಕೂಡ ಪೊಲೀಸರು ಎದುರುಗಡೆ ಎದುರುಗಡೆನೇ ನಮ್ಮನ್ನು ಬಡಿಯೋದು, ಹೊಡೆಯೋದು, ಅವಾಚ್ಯ ಶಬ್ದದಿಂದ ಬಾಯಿಗಳನ್ನು ಬೈಯೋದು, ಎಲ್ಲ ಮಂದಿ ಕಡೆಯಿಂದ ಬೈಸೋದು, ಎಲ್ಲ ಮಂದಿ ಕಡೆಯಿಂದ ಬಡಿಸ್ಕೋದು, ಇಂಥ ಕೆಲಸಗಳನ್ನ ಮಾಡಿದ ಅನಂತ್ ಅರುಣ್ ಆನಂದ್ ಹವಾಲ್ದಾರ್. ಇದು ವೈಯಕ್ತಿಕ ಇದರಿಂದ ನಾವು ಇಷ್ಟೇ ಕೇಳೋದು ಸರ, ನೀವು ನಾವು ತಪ್ಪನ್ನು ಮಾಡಿದ್ರೆ, ಕಾನೂನು ಬಾಹಿರವಾಗಿ ನಾವು ತಪ್ಪನ್ನು ಮಾಡಿದರೆ ನಮ್ಮದು ತಪ್ಪು ಇದ್ದರೆ ಸರ್, ನಿಮಗೆ ಅಂತೂ ಕೋರ್ಟ್ ಇತ್ತ, ಕಚೇರಿ ಇತ್ತ, ಪೊಲೀಸ್ ಸ್ಟೇಷನ್ ಇತ್ತ, ಕಂಪ್ಲೇಂಟ್ ಕೊಟ್ಟು ನಮ್ಮನ್ನು ಅರೆಸ್ಟ್ ಮಾಡಿ ಪೊಲೀಸ್ ಸ್ಟೇಷನ್ ಕಳಿಸ್ಬೇಕಿತ್ತು ಸರ್.
ಹ್ಞೂ.
ನಾವು ಇಷ್ಟೇ ಕೇಳ್ತೀವಿ, ನಮ್ಮನ್ನು ಯಾವ ಕಾರಣಕ್ಕೆ ಮಾನ ಹರಾಸು ಮಾಡಿರಿ, ಯಾವ ಕಾರಣಕ್ಕೆ ನಮ್ಮನ್ನು ಬಡಿದ್ರಿ, ಇದಕ್ಕೆ ಬಡಿಯೋದಕ್ಕೆ ಉದ್ದೇಶ ಏನು ನಮಗೆ ಸರ? ಏನು ಪಿ ಡಿ ಒ ಸರ ಇದಕ್ಕೆ ಉದಾಹರಣೆ ಕೊಡಬೇಕು. ಮತ್ತು ನಾವು ಪಿ ಡಿ ಒ ಸರ್ಗೆ ಏನು ಹೇಳ್ತೀವಿ, ಪಿ ಡಿ ಒ ಸರ್ ನಮ್ಮ ಕಡೆಯಿಂದ ಏನು ಕೇಳ್ಕೊಂಡಿದ್ರು, ಮತ್ತು ಉದ್ಯೋಗ ಖಾತ್ರಿ ಹೆಣ್ಣು ಮಕ್ಕಳಿಗೆ ಅವರು ಏನು ಹೇಳಿದ್ದಾರೆ, ಅದನ್ನು ನೇರವಾಗಿ ಪಿ ಡಿ ಒ ಸಾಹೇಬರು ಅದಕ್ಕೆ ಉತ್ತರ ಕೊಡಬೇಕು
ಅಲ್ಲಿಂದ ನಿಮ್ಗೆ ಎಲ್ಲಿಗೆ ಎಲ್ಲೋ ಕರ್ಕೊಂಡು ಯಾರು ಕರ್ಕೊಂಡು ಹೋದ್ರು?
ಸರ್. ಅಲ್ಲಿಂದ ನಮ್ಮನ್ನು ಮೈ ಮೇಲಿಂದ ಬಟ್ಟೆಯನ್ನು ಹರಿದು, ಕಿಸೆಯಲ್ಲಿ ಇಪ್ಪತ್ತು ಸಾವಿರ ರೂಪಾಯಿನೂ ಇದ್ದು, ಎರಡು ಚೈನು ಎಲ್ಲ ಹೋದವು, ಮೊಬೈಲ್ಗಳನ್ನು ಬಿದ್ದಿದ್ದು, ಮೊಬೈಲ್ ಒಟ್ಟು ಪೊಲೀಸರಿಗೆ ಕೊಟ್ಟಾರ ಸರ. ನಮ್ಮನ್ನು ಜಕ್ಕೊಂಡು ನಡುವ ದಾರಿಯಲ್ಲಿ ಮಂದಿ ಮುಂದೆ ನಮ್ಮನ್ನು ಇಜ್ಜತ್ ಹರಾಸ್ಮೆಂಟ್ ಮಾಡಿಕೊಂಡು ಸೀದಾ ನಮ್ಮನ್ನು ಸಮಾಜ ಗುಡಿಗೆ ಕರ್ಕೊಂಡು ಹೋದರು.
ಹ್ಞೂ
ಸಮಾಜ ಗುಡಿ ಮುಂದೆ ಕುಣಿಸಿ ಅಲ್ಲಿ ಬಡಿದ್ರು. ಅಲ್ಲಿ ಬಡಿದ ತಕ್ಷಣ ಪೊಲೀಸರು ಮುಂದಿದ್ರು ಕೂಡ ಬಡ್ದಾರೆ ನಮ್ಮನ್ನು ಸರ್.
ಹ್ಞೂ
ಮತ್ತು ಪೊಲೀಸರಿಂದ ನಮಗೆ ಯಾವುದು ಇದು ಸಿಕ್ಕಿಲ್ಲ.
ಇನ್ನೂವರೆಗೆ ಎಫ್ I R ಆಗೈತಿ?
ಇನ್ನೂವರೆಗೆ ಯಾರೂ ಸಿಕ್ಕಿಲ್ಲ ಸರ್. ನಾನು ಇವತ್ತಿಗೆ ದವಾಖಾನೆಗೆ ಅಡ್ಮಿಟ್ ಆಗಿ ಮೂರು ದಿವಸ ಆಯಿತು. ಇನ್ನೂವರೆಗೆ ಯಾವ ಪೊಲೀಸ್ನೂ ಬಂದು ಇಲ್ಲಿ ನಮಗೆ ಎನ್ಕ್ವೈರಿ ಮಾಡಿಲ್ಲ, ಯಾರೂ ನಮ್ಮನ್ನು ಕೇಳಿಲ್ಲ.
ಆಯ್ತು.
ಮತ್ತು ನಾವು ಇಷ್ಟೇ ವಿನಂತಿ ಮಾಡ್ಕೊತೀವಿ ಸರ.
ನೀವು ಸ ನಿಮ್ಗೆ ಇಲ್ಲಿ ಆಸ್ಪತ್ರೆಗೆ ಅಡ್ಮಿಟ್ ಯಾರು ಮಾಡಿದ್ರು?
ಸರ್, ನಮ್ಮನ್ನೇ ಸಿವಿಲ್ ಹಾಸ್ಪಿಟಲ್ ತನಕ ಬಿಟ್ಟಿದ್ದು ಪೊಲೀಸರು ಸರ್.
ಮೊದಲು ಹ್ಞೂ
ಪೂರ್ತಿ ಎಲ್ಲ ಮುಗಿದ ಬಳಕೆ ನಮ್ಮನ್ನು ತಂದು ಸಿವಿಲ್ ಹಾಸ್ಪಿಟಲ್ಗೆ ತಂದು ಪೊಲೀಸರು.
ಆಸ್ಪತ್ರೆ ಎಲ್ಲಿ? ಯಾವ ಆಸ್ಪತ್ರೆ?
ಚಿಕ್ಕೋಡಿ ತಾಲೂಕು ಸರ್, ಚಿಕ್ಕೋಡಿ ಸಿವಿಲ್ ಹಾಸ್ಪಿಟಲ್ ಬಿಟ್ಟರು.
ಆಮೇಲೆ ಅಲ್ಲಿಂದ?
ಅಲ್ಲಿಂದ ನಮ್ಮ ನಾವೇ ಬಂದ್ವಿ ಸರ್, ಆಂಬುಲೆನ್ಸ್ ಮಾಡ್ಕೊಂಡು ಬೆಳಗಾವಿಗೆ ಬಂದು ನಾವು ಅಡ್ಮಿಟ್ ಆಗಿದ್ದೀವಿ ಸರ್.
ಎಲ್ಲಿ? ಬೆಳಗಾವಿ ಇಲ್ಲಿ ಬಂದ್ರಿ ಅಡ್ಮಿಟ್?
ಹಾಂ ರೀ.
ಆಯ್ತು.
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarna Janani News ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನು ಮರಿಬೇಡಿ.